ನಾಚಿಕೆ ಆಗಲ್ವೇನು ಲೋಪರ್ ನನ್ನ ಮಗನೇ? ನಾನು ಎಷ್ಟು ದಿನ ಹೇಳಿದೀನಿ, ನನಗೆ ನಿನ್ನಂತ ಶೋಕಿ ಗೀಕಿ ಮಾಡ್ಕೊಂಡಿರೋನು ಬೇಕಾಗಿಲ್ಲ. ಹಾ, ನನ್ಗೇನಿದ್ರು ನನ್ನ ಮಾತು ಕೇಳ್ಕೊಂಡು ನಾನು ಹೇಳ್ದಂಗೆ ಕೇಳ್ಕೊಂಡಿರೋ ಅಂತ ಹುಡ್ಗ ಬೇಕು. ಹಾ, ಇನ್ನೊಂದ್ಸಲ ಏನಾದ್ರೂ ಬಂದ್ರೆ ಏನೂ ಇಲ್ಲ, ನನ್ನ ಹಿಂದೆ ಕೈ ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ, ಹುಷಾರು. ಹಾ.
ಲೇ ಮಂಜಿ, ನಿನಗೆ ನಾನು ಬಿಟ್ರೆ ಇನ್ಯಾರೇ ಇದ್ದಾರೆ? ಹಾಂ, ನಾನೇ ನಿನಗೆ ಸರಿಯಾದ ಜೋಡಿ ಅಂದರೆ. ಹಾಂ, ಬಾ, ಸುಮ್ಮನೆ ಮದುವೆ ಆಗೋಣ. ಹಾಂ.
ಅವನಿಗೆ ಹೇಳ್ತಾ ಇದೀಯ ಮದ್ವೆ ಆಗೋಣ ಅಂತಾನ? ಹಾ, ನಿನ್ನಂತ ಸುಳ್ಪುರ್ಕ ಮೋಸಗಾರ ಬೇಕಾಗಿಲ್ಲ. ಇಂಥ ಎಷ್ಟು ಹುಡುಗಿರ್ನ ನೀನು ಹಾಳು ಮಾಡಿದ್ಯೋ ಏನ್ ಕತ್ತಿ ಯಾರಿಗ್ ಗೊತ್ತು? ನನಗೆ ನಿಯತ್ತಾಗಿರಬೇಕು. ಹಾ, ಅವನು ಎಂತನಾದ್ರೂ ಪರವಾಗಿಲ್ಲ, ನಾನು ಸಂಸಾರ ಮಾಡ್ಕೊಂಡು ಹೋಗ್ತೀನಿ. ನನಗೇನಾದ್ರೂ ಯಾವನಾದ್ರೂ ಎದುರು ನಿಂತ್ರೆ ನಾನು ಸುಮ್ನಿರಲ್ಲ. ಹಾ, ನಾನು ಎಂತೋಳಂಬುದು ನಿನಗೆ ಗೊತ್ತಿಲ್ಲ. ಸುಮ್ನೆ ಮುಚ್ಕೊಂಡು ಹೋಗು, ನಾನು ತಂಟಿಗೆ ಬರಬೇಡ. ನಾನು ತಂಟಿಗೆ ಬಂದಾರ್ನ ನಾನಂತೂ ಯಾವತ್ತೂ ಉಳ್ಸಲ್ಲ. ಹಾ.
ಓಹೋ, ನಿನ್ನ ತಂಟಿಗೆ ಬಂದನ್ನ ಯಾರನ್ನು ಉಳ್ಸಲ್ವಾ? ಹಾಂ, ಅದೇನು ಮಾಡ್ತೀಯ ನೋಡೋಣ. ನೀನು ನನ್ನ ಮದುವೆ ಆಗಲೇಬೇಕು, ಇಲ್ದಿದ್ರೆ ನಿನ್ನ ಏನು ಬೇಕಾದ್ರೂ ಮಾಡ್ತೀನಿ ನಾನು.
ಹ್ಮ್, ಏನೂ ಇಲ್ಲ, ನನಗೆ ಸಿಟ್ಟು ಬಂದ್ರೆ ಹೋಗಿ ಪೊಲೀಸ್ನವ್ರಿಗೆ ಹೇಳ್ಕೊಂಡು ಹೋಗಿ ಕೊಟ್ಟು ಬರ್ತೀನಿ. ಹಾ.
ಪೊಲೀಸ್ನರ್ಗೆ ಹೇಳ್ತೀಯ? ಪೊಲೀಸ್ನರ್ಗೆ ಹೋಗು. ಹಾಂ, ನಿನ್ನಾಟ ನನ್ನ ತಗೋ ನಡೆಯಲ್ಲ. ನೀನು ಸುಮ್ಮನೆ ನನ್ನ ಮದುವೆ ಆದರೆ ಸರಿ, ಇಲ್ದಿದ್ರೆ
ಇದ್ರೆ ಏನೋ ಮಾಡ್ತೀಯಾ ಏನೋ ಮಾಡ್ತೀಯಾ ನಿನ್ ಕೈಲಿ ಏನೋ ಮಾಡಕ್ಕಾಗುತ್ತೆ? ಹಾ, ನನಗೆ ನಿನ್ನಂತವನು ಬೇಕಾಗಿಲ್ಲ. ಹಾ.
ನೋಡು ಮಂಜಿ, ನಂದು ನಿಂದು ಗಲಾಟೆ ಇದ್ದಿದ್ದೆ. ಹಾಂ, ಅದನ್ನೆಲ್ಲ ಬಿಟ್ಟು ನೀನು ಸುಮ್ಮನೆ ನನ್ನ ಮದುವೆ ಆಗು. ನನ್ನ ಮಾವನ ಮಗಳು ನೀನು, ನನ್ನೇ ಮದುವೆ ಆಗಬೇಕು. ನನಗೇನು ಕಮ್ಮಿ ಆಗೈತೆ? ಹಾಂ, ಹೇಳು.
ನಿನಗೆ ಏನು ಕಮ್ಮಿ ಆಗಿಲ್ಲ, ಎಲ್ಲ ಜಾಸ್ತಿನೇ ಐತಿ. ಹಾ, ಅದಕ್ಕೆ ಮತ್ತೆ ನಿನ್ನಂತವನು ನನಗೆ ಬೇಕಾಗಿಲ್ಲ, ಮುಚ್ಕೊಂಡು ಹೋಗು. ಮಾವನ ಮಗಳಾದ್ರೂ ಆಗು ಆದ್ರೂ ಆಯ್ತು, ಅತ್ತೆ ಮಗಳಾದ್ರೂ ಆಯ್ತು, ನಾನಂತೂ ನಿನ್ನಂತವನ್ನ ಮದುವೆ ಆಗಲ್ಲ. ನನಗೆ ದಡ್ನಾದ್ರೂ ಸರಿ, ಪೆದ್ನಾದ್ರೂ ಸರಿ, ಅಥವಾ ಅವನ ಕೈ ಕಾಲು ಇಲ್ದೇ ಇದ್ರೂ ಸರಿ, ಆದ್ರೆ ನಾನು ಹೇಳ್ದಂಗೆ ಕೇಳಬೇಕು, ನಿಯತ್ತಾಗಿರ್ಬೇಕು. ಹಾ, ನನ್ ಮದ್ವೆ ಆದ್ಮೇಲೆ ನನ್ ಜೊತೆನೇ ಇರ್ಬೇಕು. ನೀನ್ ಯಾವಳ ಯಾವಳ ಹಿಂದೆನೂ ಹೋಗ್ತೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನಿಮ್ಮೂರಾಗೆ ಅವಳ ಯಾವಳನ್ನ ಲವ್ ಮಾಡಿ ಅವಳ ಹತ್ರ ಒದೆ ತಿಂದು ಅವ್ರ ಮನೆಯವ್ರ ಹತ್ರ ಹಾ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದ ನನಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯೇನೋ? ಹೋಗ್ತಾ ಇರು. ಹಾ. ಅರೇ ರೀ, ನಾನು ಇಂಥ ಹುಡುಗಿನೇ ಹುಡುಕ್ತಾ ಇದ್ದೆ. ನಮ್ ಸುಂದ್ರ ಪೆದ್ದನಾದ್ರೂ ಸರಿ ಒಪ್ಕೊಂಡು ಮದ್ವೆ ಆಗ್ಬೇಕು, ಅವಳೊಂದಿಟ್ಟು ಗಯ್ಯಾಳಿನೂ ಆಗಿರ್ಬೇಕು. ಹಾ, ತಂಟೆಗೆ ಬಂದನ್ನ ಸುಮ್ಮನೆ ಬಿಡಬಾರ್ದು, ನಾನು ಹೇಳೋ ಮಾತು ಕೇಳಬೇಕು ಅಂತ ಹುಡುಗಿ ಸಿಗ್ಬೇಕಪ್ಪ ದೇವ್ರೇ ಅಂತನ ನೋಡ್ಕೊಂಡು ಯೋಚನೆ ಮಾಡ್ಕೊಂಡು ಬತ್ತಿದ್ದೆ. ನೋಡಿದ್ರೆ ಅಂತ ಹುಡುಗಿನೇ ನನ್ನ ಕಣ್ಮುಂದೆನೇ ಬಂದಿದ್ದಾಳಲ್ಲಪ್ಪ. ದೇವರು ನನ್ನ ಆಸೆನ ಕೇಳಿಸ್ಕೊಂಡ ಅಂತ ಕಾಣಿಸುತ್ತೆ, ಅದಕ್ಕೆ ನನ್ನ ಮುಂದೆನೆ ಪ್ರತ್ಯಕ್ಷ ಆಗಂಗ್ ಮಾಡ್ಬಿಟ್ಟವನೇ ಇಂಥ ಹುಡುಗಿನ. ಹಾ, ಆ ಮೂದೇವಿಗೆ ಇವಳೇ ಸರಿ, ಹಾ, ಇಂಥ ಗಯ್ಯಾಳಿನೇ ಸರಿ. ಸುಂದ್ರನ್ಗೂ ಇವಳಿಗೂ ಗಂಟ ಹಾಕ್ಬಿಟ್ರೆ ಆಮೇಲೆ ಅವಳ ಮನೆಯಿಂದ ಎತ್ತಂಗಡಿ ಮಾಡಿಸ್ಬಿಡ್ತಾಳೆ ಇವಳೇ ಜೋರ್ ಮಾಡ್ಬಿಟ್ಟು. ಹ್ಮ್.
ಯಮ್ಮ ನಡಿಯಮ್ಮ, ಹೋಗೋಣ, ಯಾಕೆ ಇಲ್ಲೇ ನಿಂತ್ಕೊಂಡೆ? ಹಾಂ.
ಅಯ್ಯೋ ಸುಮ್ಮನೆ ಇರೋ, ನಿನಗೆ ಗೊತ್ತಾಗಲ್ಲ. ಏ, ಏನೋ ಇನ್ನು ಮಕ ನೋಡ್ಕೊಂತ ಇದ್ಯಾ? ಹೋಗ್ತಾ ಇರೋ ಇಲ್ಲಿಂದ. ನನ್ನಿಂದ ಬಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹಾ, ಹೋಗೋ.
ಏಯ್, ಹೋಗಲ್ಲ ಅಂದ್ರೆ ಏನೇ ಮಾಡ್ತೀಯಾ? ಏನು ಮಾಡ್ತೀಯಾ? ನನಗೆ ನಿನ್ನ ಮೇಲೆ ಅಧಿಕಾರ ಐತೆ, ಅದಕ್ಕೆ ನಾನು ಹೆಂಗಾದ್ರೂ ಮಾಡಿ ನಿನ್ನ ಮದುವೆ ಆಗೇ ಆಗ್ತೀನಿ, ನೋಡ್ತಾ ಇರು.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ಮುಚ್ಕೊಂಡು ಹೋಗು. ಹಾ, ಏಯ್, ಯಾಕಪ್ಪ ಯಾಕೆ ಹೆಣ್ಣುಡುಗಿ ಒಬ್ಬಳೇ ಇದ್ದಾಳೆ ಅಂತ ಹೇಳಿ ಅವಳಿಗೆ ಯಾಕೋ ತೊಂದರೆ ಕೊಡ್ತಾ ಇದೀಯಾ? ಹಾ, ನಿಂಗೇನು ನಾಚಿಕೆ ಮಾನ ಮರ್ಯಾದೆ ಇಲ್ವೇನೋ? ಹೆಣ್ಮಕ್ಳಂದ್ರೆ ಅಷ್ಟೊಂದು ಸದ್ರ ಮಾಡ್ಕೊಂಡಿದ್ಯಾ? ಹಾ, ಹಿಂಗೆಲ್ಲ ತೊಂದರೆ ಕೊಟ್ರೆ ಅಷ್ಟೇ ನೋಡು, ನಾನೇ ಪೊಲೀಸ್ನವ್ರಿಗೆ ಎಳ್ಕೊಂಡೋಗಿ ಬೆಂಡೆತ್ತಿಸ್ತೀನಿ. ಹಾ, ಏನ್ ತಿಳ್ಕೊಂಡಿದ್ಯಾ ಹೆಣ್ಮಕ್ಳಂದ್ರೆ? ಹೋಗ ಇಲ್ಲಿಂದನ. ಆ ಹುಡುಗಿ ಅಷ್ಟು ಬೈದ್ ಹೇಳ್ತಾ ಇದ್ರು ಇನ್ನ ತಿರ್ಗಿ ತಿರ್ಗಿ ನೀನ್ ಬಿಡಲ್ಲ ಅಂತ ಹೇಳ್ತಾ ಇದ್ಯಾ? ಹಾ, ಹೋಗ.
ನೀವ್ಯಾರಕ್ಕ? ನಿಮ್ಗೇನು ಇದಕ್ಕೂ ಸಂಬಂಧ ಇಲ್ಲ. ಇವಳು ನಮ್ಮ ಮಾವನ ಮಗಳು, ನನಗೆ ಇವಳ ಮೇಲೆ ಹಕ್ಕೈತೆ, ಅದಕ್ಕೆ ಇವಳ ಹಿಂದೆ ಬರ್ತಾ ಇದ್ದೀನಿ. ನೀವು ನನಗೆ ಹೇಳೋ ಅಂಥದ್ದು ಇದಿಲ್ಲ, ಸುಮ್ಮನೆ ಮುಚ್ಕೊಂಡು ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೋಗ್ರಿ.
ಏನು ಏನ್ ಹಿಂಗ್ ಮಾತಾಡ್ತಾ ಇದ್ದಿಲ್ಲ ದೊಡ್ಡವರು ಸಣ್ಣರು ಅಂತಲೇನೆ? ಈ ಕಪಾಳಕ್ ಬಿಟ್ರೆ ಏನೂ ಇಲ್ಲ, ಹೋಗ್ತೀಯ ಇಲ್ವೋ ಆಚೆಗೆ?
ಆಯ್ತು ಕಣಿ. ಏ ಮಂಜಿ, ನಿನ್ನ ಒಂದು ಕೈ ನೋಡ್ಕೊಂತೀನಿ, ಯಾವಳ ಆಂಟಿ ಬಂದ್ಲು ಅಂತೇಳಿ ನನ್ನ ಮೇಲೇನೆ ಹಿಂಗೆ ಮಾಡ್ತೀಯ ತಾನೆ? ಹಾಂ
ಯಾರು ಸಪೋರ್ಟ್ ಇಲ್ದಿದ್ರು ಅಷ್ಟೇನೆ, ನಾನಂತೂ ನಿನ್ನ ಕಣ್ಣೆತ್ತನು ನೋಡಲ್ಲ. ಹೋಗ್ತಾ ಇರಿ ಇಲ್ಲಿಂದನ. ಹಾ, ಹೋಗ.
ಆಯ್ತು, ಹೋಗ್ತೀನಿ, ನೋಡ್ಕೊಂತೀನಿ ನಿನ್ನ.
ಬಂದ್ಬಿಟ್ಟ ದೊಡ್ಡದಾಗಿ ಮದ್ವೆ ಆಗ್ತಾನಂತೆ ಮದ್ವೆನ. ಇನ್ನ ಇಂಥವನ್ನೇ ನನ್ನ ಮದ್ವೆ ಆದ್ರೆ ಅಷ್ಟೇನೆ ನನ್ನ ಕತೆ ಗೋವಿಂದ. ಹಾ, ಇನ್ನ ಅದೆಷ್ಟು ಜನ ಹುಡುಗಿರ್ನ ಹಾಳು ಮಾಡ್ತಾನೋ ಏನು, ನಿಯತ್ತಿಲ್ಲದ ನಾಯಿ ಇದ್ದಂಗೆ ಇವನು. ಥೂ, ಹೋಗ್ಲಿ ಬಿಡಮ್ಮ ಏ ಮಂಜಿ, ಹೋಗ್ಲಿ ಬಿಡು. ನೀನ್ ಯಾಕೆ ಸುಮ್ಮನೆ ಹಾ ಅಂತ ಕೊಚ್ಚೆ ಮೇಕೆ ಕಲ್ಲಾಕಿ ಮಕ್ಕದ ಮೇಕೆ ಯಾಕೆ ಸಿಡಿಸ್ಕೊಂತೀಯ? ಹಾ ಬಿಡು, ಇನ್ಮೇಲೆ ಅವನು ನಿನ್ ತಂಟಿಗೆ ಬರಲ್ಲ. ಹೆಂಗೋ ನೀವು ನನ್ನ ಸಹಾಯಕ್ಕೆ ಬಂದು ತುಂಬಾ ಒಳ್ಳೆ ಕೆಲಸ ಆಯ್ತು ಆಂಟಿ. ಹಾ, ತುಂಬಾ thanks. ಅದೆಲ್ಲ ಏನ್ ಬೇಡ ಬಿಡಮ್ಮ. ಹಾ, ನೀನು ತುಂಬಾ ಒಳ್ಳೆ ಹುಡುಗಿ. ಒಂದಿಟ್ಟು ಜೋರು ಅನ್ನೋದ್ ಬಿಟ್ರೆ ನೀನು ತುಂಬಾ ಒಳ್ಳೆ ಮನ್ಸೈತೆ ನಿನ್ಗೆ. ಹಾ, ಯಾಕೆ ಅವನ್ ಯಾರು ನಿನ್ಯಾಕೆ ನಿನ್ನಿಂದ ಯಾಕೆ ಬಿದ್ದೇವನವನು? ಅವನು ನಮ್ಮ ಮಾಮನ ಮಗ. ಹಾ, ನನ್ನ ಮದ್ವೆ ಆಗ್ತಾನಂತೆ. ಅವ್ರ ಯಾರ ಹುಡುಗಿ ಹಿಂದೆ ಹೋಗಿ ಅವಳಿಗೆ ಕೈ ಕೊಟ್ಟು ಒದೆ ತಿಂದೇವನೇ ಅವ್ರ ಹತ್ರ. ಹಾ, ತಿರ್ಗಾ ನನ್ನಿಂದೆ ಬಂದೇವನಿ, ನಿನ್ ಮದ್ವೆ ಆಗ್ತೀನಿ ಅಂತಾನ. ಹಾ, ಅದಕ್ಕೆ ಇಂತನ್ನ ಮದ್ವೆ ಆದ್ರೆ ನಿಯತ್ತಿಲ್ದನ್ನ ನಾನು ಗೋವಿಂದ ಚಿಪ್ಪ ಹಿಡ್ಕೊಂಡು ಹೋಗ್ಬೇಕಾಗುತ್ತೆ, ಭಿಕ್ಷೆ ಬಿಡಬೇಕಾಗುತ್ತೆ. ಹಾ, ನಾನ್ ಮದ್ವೆ ಆಗಿ ಆಮೇಲೆ ಇನ್ನೊಬ್ಬಳ ಯಾವಳನ್ನಾದ್ರೂ ಹಿಂದೆ ಹೋದ್ರೆ ನಾನೇನ್ ಮಾಡೋಣ? ಅದಕ್ಕೇನೆ ನನಗೆ ಎಂತಾರಾದ್ರೂ ಪರವಾಗಿಲ್ಲ, ಆದ್ರೆ ನಿಯತ್ತಿಲ್ದಿರೋರು ಬೇಕಾಗಿಲ್ಲ. ನನ್ ಗಂಡ ದುಡ್ದೇ ಇದ್ರು ಪರವಾಗಿಲ್ಲ, ನಾನೇ ದುಡ್ದು ಸಾಕ್ತೀನಿ, ಆದ್ರೆ ನಿಯತ್ತಾಗಿರ್ಬೇಕು. ಹಾ, ಹೌದಾ? ಅಯ್ಯೋ, ನಿನ್ನಂತ ಹುಡುಗಿರು ಸಿಗೋದು ತುಂಬಾ ಅಪರೂಪ. ಹಾ, ನಿನಗೆ ಒಳ್ಳೆ ಹುಡುಗನೇ ಸಿಗ್ತಾನೆ. ಹಾ, ನೀನ್ ಹೇಳ್ದಲ್ಲ ಅವಾಗ್ಲೇ, ಪೆದ್ನಾದ್ರೂ ಸರಿ ಕುಂಟ್ನಾದ್ರೂ ಸರಿ, ಆದ್ರೆ ನನ್ನ ಮಾತು ಕೇಳೋನಾಗಿರ್ಬೇಕು, ನಿಯತ್ತಾಗಿರ್ಬೇಕು ಅಂದಲ್ಲ. ಹಾ, ಅಂತ ಹುಡುಗನೇ ನಿನಗೆ ಸಿಕ್ಕೇ ಸಿಗ್ತಾನಮ್ಮ. ಹಾ, ನಿಂದ್ ಯಾವ ಊರು ಹೇಳು? ನಂದು ಚಟ್ಟಳ್ಳಿ ಅಂತಾನ. ಹಾ, ನಿಮ್ದು? ನಂದು ನುಗ್ಗೇಹಳ್ಳಿ ಅಂತಾನ. ಹಾ, ಚಟ್ಟಳ್ಳಿ ನನಗೆ ಗೊತ್ತು ಕಣಮ್ಮ, ಅಲ್ಲೂನು ನಮ್ಗೆ ದೂರದ ಸಂಬಂಧಿಕರು ಇದ್ದಾರೆ. ಹಾ, ನಿನ್ನ ಹೆಸರು ಮಂಜಿ ಅಂದೆ ಅಲ್ವೇ? ಹ್ಞೂ ಆಂಟಿ, ಮಂಜಿ ಅಂತಾನ. ಹಾ, ಇಲ್ಲ ಇದಾನಲ್ಲ ಇವನು ನನ್ನ ಮಗ ಸುಂದ್ರ ಅಂತ ಇವನ ಹೆಸರು. ಹಾ, ಇವನ್ಗೂನು ಇನ್ನೂ ಮದ್ವೆ ಆಗಿಲ್ಲ, ನಾವೂನು ಹೆಣ್ಣು ಹುಡುಕ್ತಾ ಇದ್ದೀವಿ.
ಹೌದು ಹೌದು, ನನ್ಗೂನು ಹೆಣ್ಣು ಹುಡುಕ್ತೀನಿ ಅಂತ ಹೇಳೈತೆ ನಮ್ಮ ಅಮ್ಮಯ್ಯ, ಮದ್ವೆ ಮಾಡಿಸ್ತೀನಿ ಅಂತಾನ. ಹಾ ಯಮ್ಮ, ಯಾವಾಗ ಮದ್ವೆ ಮಾಡಿಸ್ತೀಯಮ್ಮ?
ಹೌದಾ, ನಿಮ್ಮ ಮಗನಾ? ಹ್ಞೂ, ನನ್ನ ಮಗನೇ. ಅವನ್ ಸ್ವಲ್ಪ ಪೆಪ್ಪೆದ್ದು ನಂಗೆ ಹಾಡ್ತಾನೆ, ಆದ್ರೆ ಒಳ್ಳೆ ಹುಡುಗ. ಒಂದು ಕುಡಿಯೋದಿಲ್ಲ, ತಿನ್ನೋದಿಲ್ಲ, ಯಾತೋನು ಆಕೆಮಲ್ಲ ಹೊಗೆ ಸೊಪ್ಪಗೆ ಸೊಪ್ಪು ಒಂದು ಸವಾಸಕ್ಕೆ ಹೋಗಲ್ಲ. ಹಾ, ಹೇಳಿದ ಕೆಲಸ ಮಾಡ್ಕೊಂಡು ಹೋಗ್ತಾನೆ ಕಣಮ್ಮ. ಹಾ, ಇವನ್ನ ಮದ್ವೆ ಆಗ ಹುಡುಗಿ ತುಂಬಾ ಅದೃಷ್ಟ ಮಾಡಿರ್ತಾಳೆ. ಹಾ ಹೌದಾ ಆಂಟಿ, ಸರಿ ಆಯ್ತು. ಅವನು ಬಂದಿದ್ನಲ್ಲ, ಕುಡ್ದು ಉಲ್ಡಾಡ್ತಾನೆ. ಹಾ, ಕುಡ್ದು ಬಂದಾಗ ಮೈ ಮೇಲೆ ಜ್ಞಾನ ಇರಲ್ಲ, ಹೊಗೆ ಸೊಪ್ಪು ಎಲ್ಲ ತಿಂತಾನೆ, ಕೆಟ್ಟ ವಾಸನೆ ಅವನ ಬಾಯಿ. ಅದಕ್ಕೇನೆ ಅವನು ಕಂಡ್ರೆ ನನಗಾಗಲ್ಲ. ಹೌದಾ? ನಮ್ ಸುಂದ್ರ ಅಂತದೆಲ್ಲ ಏನು ಕೆಟ್ಟ ಅಭ್ಯಾಸ ಇಲ್ಲ. ಹಾ, ಅವನೊಂಥರ ಚಿಕ್ಕ ಮಗು ಇದ್ದಂಗೆ. ಅವನ ಮದ್ವೆ ಆದ್ರೆ ನೀನ್ ಹೇಳ್ದಂಗೆ ಕೇಳ್ಕೊಂಡು, ನೀನ್ ಏನ್ ಕೆಲಸ ಹೇಳಿರು ಮಾಡ್ಕೊಂಡು ನಿನ್ ಜೊತೆಗೆ ಯಾವಾಗ್ಲೂ ಇರ್ತಾನೆ. ಹಾ, ನಾವುನು ಇಂಥ ಹುಡುಗಿನೇ ಬೇಕು ಅಂತ ಹುಡುಕ್ತಾ ಇದ್ವಿ. ನೀನ್ ನೋಡಿದ್ರೆ ತುಂಬಾ ಒಳ್ಳೆ ಹುಡುಗಿ ತರ ಕಾಣಿಸ್ತೀಯ. ನಮ್ಮೊಂದುನು ಅಡಕೆ ತೋಟ, ತೆಂಗಿನ ತೋಟ ಎಲ್ಲ ಐತೆ. ನಾವುನು ಶ್ರೀಮಂತ್ರೇನೆ. ಹಾ, ನನಗೆ ಮೂರ್ ಜನ ಮಕ್ಕಳು, ಇಬ್ರು ಗಂಡ್ ಮಕ್ಕಳು, ಒಬ್ಳು ಹೆಣ್ಣು ಹುಡುಗಿ. ಅವರಿಬ್ರದ್ದು ಮದ್ವೆ ಆಗೈತೆ, ನನ್ನ ಮಗಳದು ನನ್ನ ಮಗಂದು ದೊಡ್ಡಂದು. ಇವನು ಕೊನೆ ಮಗ, ಇವನಿಗಿನ್ನೂ ಮದ್ವೆ ಆಗಿಲ್ಲ. ಆ, ನೋಡು, ನೀನು ಒಪ್ಕೊಂಬದಾದ್ರೆ ನಾನು ಇವನಿಗೆ ನಿನ್ನ ಮದ್ವೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆದ್ರೆ ನಿನಗೆ ಒಪ್ಪಿಗೆ ಇದ್ರೆ ಅಷ್ಟೇನೆ, ಹೇಳೋದು ಹೇಳಿದೀನಿ. ನನ್ನ ಮಗಗೊಂದಿಷ್ಟು ಬುದ್ಧಿ ಕಡಿಮೆ ಅಷ್ಟೇನೆ, ಅದು ಬಿಟ್ರೆ ಇನ್ ಕೆಟ್ಟ ಅಭ್ಯಾಸ ಏನಿಲ್ಲ. ಒಳ್ಳೆ ಹುಡುಗ, ನಿನ್ಗೇನು ತೊಂದರೆ ಮಾಡಲ್ಲ. ಹಾ, ಚೆನ್ನಾಗಿ ನೋಡ್ಕೊಂತೀವಿ. ಹಾ, ನಮ್ಗೇನು ಅಂಥದ್ದೇನು ಬಂದಿಲ್ಲ, ಕೂಲಿ ಮಾಡ್ಕೊಂಡು ತಿಮ್ಮಂಗಿಲ್ಲ, ಆರಾಮಾಗಿ ತೋಟ ಐತೆ. ಹಾ ನೋಡಮ್ಮ, ನೀನು ಒಂದಿಟ್ಟು ಜೋರುನು ಇದೀಯಾ, ಏನೇ ಬಂದನು ಎದುರಿಸಿ ನಿಲ್ತೀಯ. ಹಂಗಾಗಿ ನನ್ನ ಮಗು ಬಂದಿಟ್ಟು ಭಯ, ಅದಕ್ಕೆ ನಿನ್ನ ತಳೆ ಹುಡುಗಿ ಆದ್ರೆ ಹೆಂಗ ಸಂಸಾರ ತೂಗಿಸ್ಕೊಂಡು ಹೋಗ್ತೀಯಾ ಅಂತ ನಾನು ಹಂಗೆ ಅಂದ್ಕಂತಿದ್ದೆ. ನೀನೇ ಸಿಕ್ಬಿಟ್ಟೆ ನೋಡಿ, ಯೋಚನೆ ಮಾಡು. ನನಗೆ ನಮ್ಮಪ್ಪ ಇಲ್ಲ, ನಮ್ಮಮ್ಮ ಒಂದೇ ಇರೋದು. ಹಾ, ನಮ್ಮಮ್ಮನ ಬಂದು ಕೇಳ್ರಿ. ನನಗೂ ಏನೋ ಇವ್ರನ್ನ ನೋಡಿದ್ರೆ ಒಳ್ಳೆಯವರು ಅಮ್ಮ ಕಾಣ್ತಾರೆ. ನೋಡೋಣ, ಮನೆಗೆ ಬಂದು ಒಂದ್ಸಲ ಕೇಳ್ರಿ. ಹಾ, ನಂದೇನು ಅಭ್ಯಂತರ ಇಲ್ಲ. ಇವ್ರಿಗೆ ಬುದ್ಧಿ ಕಡಿಮೆ, ಪೆದ್ದ ಪೆದ್ದ ನಂಗೆ ಆಡಿದ್ರು ನನಗೇನು ತೊಂದರೆ ಏನಿಲ್ಲ, ಮದುವೆ ಆಗ್ತೀನಿ. ಆದ್ರೆ ಹೇಳ್ದಂಗೆ ಕೇಳ್ತಾರೆ ತಾನೇ, ನಾನು ಹೇಳ್ದಂಗೆ?
ಹ್ಞೂ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಹಾಂ, ನನ್ನ ಮದುವೆ ಆದ್ರೆ ಅಲ್ಲೇನಮ್ಮ?
ನೋಡ್ದ ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾನೆ. ಹಾ, ಆದ್ರೆ ನಮ್ಮ ಮನೆಗೆ ಒಬ್ಳು ನನ್ನ ಹಿರಿ ಸೊಸೆ ಇದ್ದಾಳೆ. ಹಾ, ಅವಳೊಂದಿಟ್ಟು ಗಯ್ಯಾಳಿ, ನಮ್ಮ ಸುಂದ್ರಿಗೆ ತುಂಬಾ ಕಾಟ ಕೊಡ್ತಾಳೆ, ಉಂಬ ಕಿಕ್ಕಲ್ಲ ತಿಂಬ ಕಿಕ್ಕಲ್ಲ. ಹಂಗಾಗಿ ಇವಳಿಗೂ ಒಬ್ಳು ಹೆಂಡತಿ ಅನ್ನೋಳಿದ್ರೆ ಅವನ ಕಷ್ಟ ಸುಖ ವಿಚಾರಿಸ್ಕೊಂತಾಳೆ ಅಂತ. ಹಾ, ಅವಳ ಹತ್ರ ನೀನೊಂದಿಟ್ಟು ಹುಷಾರಾಗಿರ್ಬೇಕು. ನನ್ನ ದೊಡ್ಡ ಮಗನೂ ಅಷ್ಟೇನೆ, ಅವನು ಹೆಂಡತಿ ಕಡೆಕೇನೆ ಮಾತಾಡ್ತಾನೆ. ಹ್ಞೂ, ನೀನಾದ್ರೆ ಒಂದಿಟ್ಟು ತಿಳ್ಕೊಂಡಿದ್ಯಾ, ಜೋರಿದ್ಯಾ ಅಂತ ಇವನ್ನ ಚೆನ್ನಾಗಿ ನೋಡ್ಕೊಂತೆ, ಇವನ್ಗೇನು ಅನ್ಯಾಯ ಆಗ್ದಂಗೆ ಅಂತಾನ. ಹಾ, ಅಷ್ಟೇನೆ, ಅದ್ ಬಿಟ್ರೆ ಇನ್ನೇನು ಇಲ್ಲ. ನೋಡಮ್ಮ. ಸರಿ, ಯಾವಾಗ ಬರ್ಲಿ ನಿಮ್ಮ ಅಮ್ಮನ ಕೇಳಕ್ಕೆ? ಹಾ, ಯಾವಾಗ ಬೇಕಾದ್ರೂ ಬನ್ರಿ. ಹಾ, ನಾವು ಬಸ್ಸಿಗೆ ಹೋಗ್ಬೇಕು, ಹೋಗ್ತೀನಿ. ಹೌದಾ? ಸರಿ ನಡಿ, ನಾನು ಬರ್ತೀನಿ ನಿನ್ನ ಜೊತೆಗೇನೆ. ಬಸ್ಸಿಗೆ ಹೋಗೋಣ. ನಿಮ್ಮ ಮನೆ ಎಲ್ಲ ತೋರಿಸು, ಹಂಗೆ ನಿಮ್ಮ ಅಮ್ಮ ಇನ್ನು ಮಾತಾಡ್ಸ್ಕೊಂಡು ಬರ್ತೀನಿ. ಸರಿ ಆಂಟಿ, ಬರೀ ಹೋಗೋಣ. ಆ ಶೂರ್ಪನಕ್ಕಿಗೆ ಇವಳೇ ಸರಿ. ಹಾ. <laughs> ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.